ಕೆಲವು ಪೇಷಂಟ್ಸ್ ಈಗ ತೂಕಕ್ಕೂ ಬಾಡಿ ತೂಕಕ್ಕೂ ಮತ್ತು ಮಂಡಿ ನೋವು ಸಂಬಂಧ ಇದೆಯಾ ಅಂತ ಒಂದು ಕ್ವಶನ್ನು. ಬಾಡಿ ತೂಕಕ್ಕೂ ಮಂಡಿ ನೋವು ಸಂಬಂಧ ಇಲ್ಲ ಅಂತ ಹೆಂಗೆ ಅಂದರೆ, ಇವಾಗ ನಮ್ಮಲ್ಲಿ ಒಂದು ಅಜ್ಜಿ ಬಂದಿದ್ರು. ಅವ್ರಿಗೆ ಅವ್ರು ಬಂದು 120 kg body weight ಇದ್ದಾರೆ, 120 kg. ಅವ್ರಿಗೆ ಜಸ್ಟ್ ಇದೇನೋ ನೋವು ಅಂತ ಬಂದಿದ್ರು ಅವ್ರು, Elbow ನೋವು. ಮಂಡಿ ನೋವು ಇದೆ ಅಂದರೆ ಮಂಡಿ ನೋವು ಇಲ್ವೇ ಇಲ್ಲ ಅವ್ರಿಗೆ. ಓಕೆ, ಇನ್ನೊಂದು ಪೇಷಂಟ್ಸು ಒಂದು 60ರಿಂದ 65 kg ಇದ್ದಾರೆ, ಅವ್ರಿಗೆ ಮಂಡಿ ನೋವಿದೆ, ಸಿವಿಯರ್ ಆಗಿದೆ. ಸೊ ಬಾಡಿ ತೂಕಕ್ಕೆ ಬರೋದಾದ್ರೆ 120 kg ಇರೋ ಅಜ್ಜಿಗೂ ಬರಬೇಕಾಗಿತ್ತು. ನಾವು 65 ವರ್ಷರಿಗೆ ಬಂದಿದೆ ಇಲ್ಲಿ ಬಾಡಿ ತೂಕ ಅರ್ಧಕ್ಕರ್ಧ ಕಡಿಮೆ ಇದ್ದಾರೆ. ಹೆಂಗೆ ಅಂದರೆ ಇದು ಬಾಡಿ ತೂಕಕ್ಕಿಂತ ಮುಖ್ಯವಾಗಿ ನಮ್ಮ ಬೋನ್ಸ್ ಎಷ್ಟು ಗಟ್ಟಿ ಇದೆ, ನಮ್ಮ ಜಾಯಿಂಟ್ಸ್ ಎಷ್ಟು ಹೆಲ್ತಿ ಆಗಿದೆ ಅನ್ನೋದ್ರ ಮೇಲೆ ಮಂಡಿ ನೋವನ್ನು ಡಿಸೈಡ್ ಆಗುತ್ತೆ, ಸೊಂಟ ನೋವು ಅನ್ನೋದು. ಸೊ ಜಸ್ಟ್ ವೆಯ್ಟ್ ಲಾಸು ಮಾಡಿದರೆ ನಿಮಗೆ ಪೇಯ್ನ್ ಕಡಿಮೆ ಆಗುತ್ತೆ ಅಂತ ಹೇಳಿದಾಗ ವೆಯ್ಟ್ ಲಾಸ್ ಮಾಡೋದಕ್ಕೆ ಚಪಾತಿ ತಿಂದು ಇನ್ಫ್ಲಮೇಷನ್ ಎಲ್ಲ ಬಾಡಿನಲ್ಲಿ ಜಾಸ್ತಿ ಆಗಿ ಆವಾಗ ಪೇಯ್ನ್ ಇನ್ನೂ ಜಾಸ್ತಿ ಆಗುತ್ತೆ. ಇವಾಗ ಯಾರೋ ಒಬ್ರು 90 kg ಇರ್ತಾರೆ, 90 kg ಇದ್ದರೆ ನೀವು ಪೇಯ್ನ್ ಇದೆ, ಮಂಡಿ ನೋವಿದೆ, ಸರಿ ಏನು ಮಾಡಬೇಕು ಅಂದರೆ ವೆಯ್ಟ್ ಲಾಸ್ ಮಾಡಿ. ವೆಯ್ಟ್ ಲಾಸ್ ಮಾಡೋದಕ್ಕೆ ಚಪಾತಿ ತಿಂದೆ, ಪ್ಲಸ್ ಯಾವುದೋ ಸೋಯಾಬೀನ್ ಪ್ರೋಟೀನ್ ಶೇಕ್ ಕುಡಿದೆ, ಇದೆಲ್ಲ ಬರ್ತದಲ್ಲ ಪ್ರೋಟೀನ್ ಶೇಕ್, ಇದೆಲ್ಲ ಕುಡಿದೆ, ಅದೆಲ್ಲ ಮಾಡಿ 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 ಬಾಡಿ ಒಳಗಡೆ ಇನ್ಸುಲಿನ್ ರೆಸಿಸ್ಟೆನ್ಸು ಜಾಸ್ತಿ ಆಗುತ್ತೆ. ಮತ್ತು ಈ ಕ್ಯಾಲ್ಸಿಯಂ ಬರಲಿ ಅಂತ ಮಿಲ್ಕ್ ಎಲ್ಲ ತಗೊಳೋದ್ರಿಂದ ಮತ್ತೆ ಮುಖ್ಯವಾಗಿ ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ, ಈ ಉರಿಯೂತ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಜಾಸ್ತಿ ಆಗಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಮೂಳೆಗಳು ಟೊಳ್ಳಾಗುತ್ತೆ, ಮತ್ತು ಈ cartilage ಕೂಡ ಜಾಸ್ತಿ Inflammatory marker ಸೇರ್ಕೊಂಡು ಬಾಡಿಲಿ ಜಾಸ್ತಿ ಇರೋದು ಮಂಡಿಲಿ ಸೇರ್ಕೊಂಡು ಮಂಡಿನೂ ಸಿವಿಯರ್ ಆಗುತ್ತೆ.
The cartilage matrix, leading to inflammation and joint pain. To address this issue, researchers have developed a variant called
ನಾವೇನು ಮಾಡಬೇಕು ಅಂತಂದರೆ ಮುಖ್ಯವಾಗಿ ಇದು ಏನು ದೇಹದಲ್ಲಿರೋ insulin resistance, hormone imbalance plus ಇದೆಲ್ಲ ಸರಿ ಮಾಡ್ಕೊಂಡ್ರಿಂದ ಸರಿ ಆಗುತ್ತೆ. ತೂಕ ಬೇಕಾದ್ರೆ ಅಷ್ಟೇ 90 kgನೇ ಇರಲಿ. ನಮ್ಮ ಪೇಷಂಟ್ ಬರ್ತಾರೆ, ಕೆಲವರಿಗೆ ಅವ್ರದ್ದು ಸಬ್ಕ್ಯೂಟ್ ಫ್ಯಾಟು ಅದೆಲ್ಲ ಜಾಸ್ತಿ ಇರೋದ್ರಿಂದ ತೂಕ ಏನೊಂದು 2 kg ಅಷ್ಟೇ. ಈಗ 90 kg ಇರೋದ್ರಿಂದ ಡಯಟ್ ಸ್ಟಾರ್ಟ್ ಮಾಡಿದ್ರೆ 88ಕ್ಕೆ ಬರ್ತಾರೆ ಅಷ್ಟೇ ಅವರು. ಬಟ್ ಮಂಡಿ ನೋವು ಹೋಗಿರುತ್ತೆ. ಹೆಂಗೋಯ್ತು ಮಂಡಿ ನೋವು? ಯಾಕೆ ದೇಹದಲ್ಲಿ ಬೇರೆ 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 ಅಂಶಗಳಿದ್ದಾವೆ, ಅದನ್ನೆಲ್ಲ ಸರಿ ಮಾಡೋದ್ರಿಂದ ಹೋಗುತ್ತೆ. ಸೊ ಹಂಗಾಗಿ ತೂಕಕ್ಕೂ ಮತ್ತೆ ಮಂಡಿ ನೋವಿಗೂ ಸೊಂಟ ನೋವಿಗೂ ಸಂಬಂಧ ಇಲ್ಲ. ಸೊ ಅದು ಸಂಬಂಧ ಇರೋದು ಯಾವ್ದಕ್ಕೆ, ಮಂಡಿ ನೋವಿಗೂ ತೂಕಕ್ಕೂ ಯಾವ್ದಕ್ಕೆ ಸಂಬಂಧ ಇದೆ ಅಂದರೆ ದೇಹದಲ್ಲಿರ್ತಕ್ಕಂಥ ನಾವು ತಿಂತ ಇನ್ಫ್ಲಮೇಟರಿ ಫುಡ್, ಬೇಕರಿ ಪದಾರ್ಥ ತಿಂತೀವಿ, ರಿಫೈನ್ಡ್ ಆಯಿಲ್ ಚೆನ್ನಾಗಿ ಯೂಸ್ ಮಾಡ್ತೀವಿ, ಇದೆಲ್ಲ ಸಕ್ಕರೆ ಐಟಮ್ಸ್, ಬೆಲ್ಲ ಐಟಮ್ಸ್ ಇವೆಲ್ಲ ಜಾಸ್ತಿ ಯೂಸ್ ಮಾಡಿ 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 ಮೈಯಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಅಲ್ಲಿಂದ ಬರ್ತೈತೆ. ಸೊ ನೀವು ಇದನ್ನೆಲ್ಲ ಸ್ಟಾಪ್ ಮಾಡಿ. ತೂಕ ಯಾರ್ಯಾರು ಇದ್ದಾರೆ ಇವತ್ತು ತೂಕ ವೆಯ್ಟ್ ಲಾಸ್ ಮಾಡ್ಬೇಕಂತ ನೀವು ಚಪಾತಿ ತಿನ್ನೋದನ್ನ ಸ್ಟಾರ್ಟ್ ಮಾಡಕ್ಕೆ ಹೋಗ್ಬೇಡಿ. ನೀವು ಟೀ ಕಾಫಿ ಬಿಡಿ, ಮಿಲ್ಕ್ ಪ್ರಾಡಕ್ಟ್ಸ್ ಬಿಡಿ, ಶುಗರ್ಸ್ ಮತ್ತು ಜಾಗರಿ ಬೆಲ್ಲ ಅದನ್ನೆಲ್ಲ ಸ್ಟಾಪ್ ಮಾಡ್ಕೊಳ್ಳಿ. ಮತ್ತು ಮುಖ್ಯವಾಗಿ ನೀವು ಬಿಡಬೇಕಾದ್ರೆ ಮಿಲ್ಕ್ ಅಂಡ್ ರಿಫೈನ್ಡ್ ಆಯಿಲ್. ಮಿಲ್ಕ್ನ ಸ್ಟಾಪ್ ಮಾಡೋದ್ರಿಂದ ಅದರಲ್ಲಿ ಅರ್ಧಕ್ಕರ್ಧ.